ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಬೈಕೋಬ್ ಕಿರಣಮುಟ್ಟಿ ಕಂದಾಯ ವೃತ್ತದ ಎಸ್ ಅನಂತಪುರ ಸರ್ವೆ ನಂಬರ್ ಎಪ್ಪತ್ತೆರಡು ಕಾಡೇನಹಳ್ಳಿ ಸರ್ವೆ ನಂಬರ್ ಎಂಬತ್ನಾಲ್ಕು ಎಂಬತ್ತೈದು ಸಬ್ ಒಂದು ಎಂಬತ್ತೈದು ಸಬ್ ಎರಡು ಬೂಡಿದೇರಿ ಸರ್ವೆ ನಂಬರ್ ನಲವತ್ತೊಂಬತ್ತು ನಲವತ್ತೈದು ನಾಲ್ಕು ನಾಗನಹಳ್ಳಿ ಸರ್ವೆ ನಂಬರ್ ಹದಿನೆಂಟು ಇಪ್ಪತ್ನಾಲ್ಕರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಗೋಮಾಳ ಜಮೀನನ್ನು ಕೆಲವು ಭೂಗಳ್ಳರು ಒತ್ತುವರಿ ಮಾಡಿಕೊಂಡು ಸರ್ಕಾರದ ಆದೇಶವನ್ನು ಮತ್ತು ಕಂದಾಯ ಇಲಾಖೆ ಆದೇಶವನ್ನು ಉಲ್ಲಂಘನೆ ಮಾಡಿ ಅಕ್ರಮವಾಗಿ ಮದ್ಯದಂಗಡಿ ನಿರ್ಮಾಣ ಮಾಡುವ ಜೊತೆಗೆ ಗೋಮಾಳ ಜಮೀನನ್ನು ಮಂಜೂರಿ ಆಗಿಲ್ಲ ಆದರೆ ಮಂಜೂರಿಯನ್ನು ತಡತಾನೇ ಇಲ್ಲ ಆದರೆ ಪೆಟ್ರೋಲ್ ಬಂಕ್ ಮಾಲೀಕರಿಗೆ ಒಂದು ಕೋಟಿ ರೂಪಾಯಿಗೆ ಸುಮಾರು ಇಪ್ಪತ್ತು ಗುಂಟೆ ಜಮೀನು ಮಾಡಿದ್ದಾರೆ ಅದರ ಜೊತೆಗೆ ಐದು ಎಕರೆ ಜಮೀನಿನಲ್ಲಿ ಅಕ್ರಮವಾಗಿ ಇಟ್ಟಿಗೆ ಫ್ಯಾಕ್ಟರಿಗಳನ್ನು ಈ ಒಂದು ಬಲಾಢ್ಯರು ಭೂಗಳರು ನಿರ್ಮಾಣ ಮಾಡಿದ್ದಾರೆ ಅದರ ಜೊತೆಗೆ ಈ ಒಂದು ಆ ಸರ್ವೆ ನಂಬರ್ ಎಂಬತ್ನಾಲ್ಕಿ ಅನಂತಪುರ ಸರ್ವೆ ನಂಬರ್ ಎಪ್ಪತ್ತೆರಡು ಮತ್ತು ಕಾಡಿನಹಳ್ಳಿ ಸರ್ವೆ ನಂಬರ್ ಎಂಬತ್ನಾಲ್ಕರಲ್ಲಿ ಬೆಂಗಳೂರು ಮೂಲದ ಬೂಡದೇರು ಅನಂತ ರೆಡ್ಡಿ ಎಂಬುವರು ಆ ಒಂದು ಅಕ್ರಮವಾಗಿ ಲೇಔಟ್ ಮಾಡಿ ಅಂದ್ರೆ ಲೇಔಟ್ ಮಾಡಬಾರ್ದು ಅದಕ್ಕೆ ಒಂದು ಮಾನದಂಡ ಇದೆ ಅದೇ ಗೋಮಾಳ ಜಮೀನು ಅದರದು ದುರಸ್ತಿ ಆಗಿರಬೇಕು ಪಿ ನಂಬರ್ ಇರಬಾರ್ದು ಅದರ ಜೊತೆಗೆ ರೈತರಿಗೆ ಯಾಕಂದ್ರೆ ಇವತ್ತು ಲೇಔಟ್ಗಳಲ್ಲಿ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರು ತನ್ನ ಕನಸಿನ ಮನೆ ಕಟ್ಟಲು ಹೂಡಿತ್ತ ಹಣವನ್ನು ಹೊಟ್ಟೆಗೆ ತಿನ್ನಲ್ಲ ಬಟ್ಟೆ ಹಾಕಲ್ಲ ನಾವು ಒಂದು ಕನಸಿನ ಮನೆ ಕಟ್ಟಬೇಕು ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯದ ಒಂದು ಮನೆಯನ್ನು ಕಟ್ಟಕೊಡ್ಬೇಕಂತೇಳಿ ಕನಸು ಕಾಣುವಂತಹ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ಅಮಾಯಕತನವನ್ನೇ ಬಂಡವಾಳವಾಗಿಸಿಕೊಂಡಿರುವ ಈ ಒಂದು ವ್ಯಕ್ತಿಯು ಸುಮಾರು ಅಲ್ಲಿ ಲೇಔಟ್ ಮಾಡಿ ಆ ಲೇಔಟ್ ಅಲ್ಲಿ ಅದು ಸರ್ಕಾರದ ಗೋಮಾಳ ಎಲ್ರಿಗೂ ಗೊತ್ತು ಕಂದಾಯ ಅಧಿಕಾರಿಗೂ ಗೊತ್ತು ಸರ್ವೆ ಅಧಿಕಾರಿಗಳು ಗೊತ್ತು ಎಲ್ರಿಗೂ ಗೊತ್ತು ಅದರಲ್ಲಿ ಬಡವರಿಗೆ ನಿವೇಶನಗಳನ್ನು ಮಾರಾಟ ಮಾಡ್ತಾ ಅದರ ಜೊತೆಗೆ ಬೈಕೂರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒತ್ತಡ ಆಗ್ತಾ ಇದ್ದಾರೆ ನೀವು ಖಾತೆಗ್ ಮಾಡ್ಕೊಡಿ ಅಂತ ಹೇಳಿ ಅಲ್ಲ ಸರ್ಕಾರಿ ಗೋಮಾಳಕ್ಕೆ ಯಾವ ರೀತಿ ಒತ್ತುವರಿ ಮಾಡೋ ಆ ಒಂದು ಸರ್ಕಾರಿ ಜಮೀನಿಗೆ ಯಾವ ರೀತಿ ಖಾತೆಯಾಗಿ ಮಾಡ್ಕೊಡ್ಬೇಕು ಒಂಥರ ಈ ಮದ್ಯದಂಗಡಿಯೇ ಅಂದ್ರೆ ಅದೇ ಖಾದಿ ಅಂದ್ರೆ ಆ ಲೋಕಲ್ ಅಂದ್ರೆ ಸ್ಥಳೀಯ ವ್ಯಕ್ತಿಯೊಬ್ರು ಅಲ್ಲಿಂದು ಮದ್ಯದಂಗಡಿ ಮಾಡಿದ್ದಾರೆ ಆದರೆ ಅವ್ರಿಗೆ ಮಂಜೂರಾಗಿರೋದು ಹಿಂದೆ ದೇಶ ಕನ್ವರ್ಸ್ ಆಗಿದ್ರೆ ಹಿಂದೆ ಅವರು ಮುಂದಗಡೆ ಹಾಕಿಕೊಂಡು ಅದು ಅಕ್ರಮವಾಗಿ ಒತ್ತುವರಿ ಮಾಡಿಸಿಕೊಂಡು ಮಧ್ಯದಂಗಡಿ ಮಾಡಿದೆ ಇದರ ವಿರುದ್ಧ ಸಂಬಂಧಪಟ್ಟ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ ಮತ್ತೆ ಮಾನ್ಯ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ ಉಪವಿಭಾಗಾಧಿಕಾರಿ ಕೊಟ್ಟಿದ್ದೀವಿ ಅದರ ಜೊತೆಗೆ ಮಾನ್ಯ ಮುಳುಬಾಗಲು ಜನಪ್ರಿಯ ಶಾಸಕರಾದಂತಹ ಆ ಇವ್ರು ಯಾರು ಸಮೃದ್ಧಿ ಮಂಜಣ್ಣವ್ರಿಗೂ ಕೊಟ್ಟಿದ್ದೀವಿ ಮತ್ತೆ ಬೈಕು ನಾಡ ಕಚೇರಿ ಆದಂತಹ ಕೊಟ್ಟಿದ್ದೀವಿ ಆರ್ ಎ ವಿ ಎಗೂ ಇವರೆಲ್ಲ ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಶಾಸಕರನ್ನು ಹೊರತುಪಡಿಸಿ ಕಂದಾಯ ಅದೇ ಮುಳುಬಾಗಲು ತಾಲೂಕಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಈ ಒಂದು ತಿರುಮುಣಿ ಗೋಮಾಳ ಜಮೀನಿನ ಉಸ್ತೂರಿಗಾರ ಜೊತೆ ಶಾಮೀಲಾಗಿ ಸರ್ಕಾರದ ಆಸ್ತಿಯನ್ನು ಅವರಿಗೆ ಅಡ ಇಟ್ಟು ತಮ್ಮ ಅಧಿಕಾರಗಳನ್ನ ಅವ್ರಿಗೆ ಅಡ ಇಟ್ಬಿಟ್ಟು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಿರುಮಟ್ಟಿ ಗ್ರಾಮದ ಸಂಬಂಧಪಟ್ಟ ಗೋಮಾಳ ಜಮೀನನ್ನು ಒತ್ತುವರಿಯನ್ನು ತೆರವುಗೊಳಿಸಲು ವಿಶೇಷ ಸರ್ವೆ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿ ಆ ಒತ್ತುವರಿಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಕುರಿಗಾಯಿಗಳಿಗೆ ಇಲ್ಲಾಂದ್ರೆ ಆ ಕಡೆಯ ಒಂದು ಬಡವರಿಗೆ ಒಂದು ಮೀಸಲಿಡಬೇಕು ಅಂತೇಳಿ ಕಟ್ಟ ಕಡೆಯ ಹೋರಾಟ ಯಾಕಂದ್ರೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಿರುನುಮಟ್ಟಿ ಒತ್ತುವರಿ ಆಗಿರುವ ಜಾಗದಲ್ಲಿ ಜಾನುವಾರುಗಳ ಸಮೇತ ಪಾರ್ಕೋಲ್ ಚಳುವಳಿಯನ್ನು ಹಮ್ಮಿಕೊಳ್ಳುವ ಮುಖಾಂತರ ಜಾಣ ನಿದ್ದೆಯಲ್ಲಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳನ್ನು ಬಡಿದೆಬ್ಬಿಸಿ ಒತ್ತುವರಿ ಮಾಡದಿರುವ ಒತ್ತುವರಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಬೇಕು ಸರ್ಕಾರಿ ಜಮೀನು ಉಳಿಯಲೇಬೇಕೆಂಬ ಈ ಒಂದು ಹೋರಾಟಕ್ಕೆ ಆ ಸುತ್ತಮುತ್ತಲ ಗ್ರಾಮಸ್ಥರ ಸಮಸ್ತ ನಾಗರಿಕರು ಮತ್ತು ರೈತರು ಸಹಕರಿಸಬೇಕಂತೇಳಿ ಹೇಳಿ ಮನವಿಯನ್ನು ಮಾಡ್ತಾರೆ